ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಪೂಜೆಗೆ ಇಟ್ಟಿರೋದು ಬಾಳೆನೂ ಒಂಥರ ಕಪ್ಪು ಕಪ್ಪಗಾಗಿದೆ, ಆದರೆ ಚೆನ್ನಾಗಿದೆ. ಇದರಿಂದ ಒಂದು ಸ್ವೀಟ್ ಮಾಡೋಣ ಬನ್ನಿ. ಒಂದು 3 ಬಾಳೆಹಣ್ಣು ತೊಗೊಂಬಿಡೋಣ. ನೋಡಿ, ಈ ಥರ ಒಂದು 3-4 ತೊಗೊಳೋಣ. ಇದ್ರದ್ದು ಈಗ ಚಿಪ್ಪೆ ತೆಗೆಯೋಣ. ತುಂಬ ಹಣ್ಣಾಗಿರೋದ್ರಿಂದ ಇದರಿಂದ ಏನು ಸ್ವೀಟ್ ಮಾಡಿದ್ರೂ ಚೆನ್ನಾಗಿರ್ತೈತೆ. ಈಗ ಒಂದು ಮ್ಯಾಶರ್ ಇಟ್ಕೊಂಡು ಅದನ್ನ ಚೆನ್ನಾಗೆ ನುಣ್ಣಗೆ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈ ಬಾಳೆಹಣ್ಣು ಇದಕ್ಕೆ 1 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ರವೆ, ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ನಾನು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಹುಡಿ ಬೆಲ್ಲ. ಒಂದು ಚುಟ್ಕಿ ಉಪ್ಪು ತೊಗೊಂಡಿದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಹೀಗೆ ಕ್ಲೀನಾಗಿ ಬೆಲ್ಲ, ಅಕ್ಕಿ ಹಿಟ್ಟು, ಇದು ರವೆ ಎಲ್ಲನೂ ಚೆನ್ನಾಗಿ, ಬಾಳೆಹಣ್ಣು ಎಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಒಂಚೂರು ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಆಗಿದೆ, ನೋಡಿದ್ರಲ್ಲ. ಈಗ ಅದಕ್ಕೆ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದಕ್ಕೆ, ಅಂದರೆ ಇಡ್ಲಿ ಹಿಟ್ಟು ಪಡ್ಡು ಹಾಕ್ತೀವಲ್ಲ, ಅದಕ್ಕೆ ನಾವು ಮಾಡ್ಕೊಳ್ಳೋಣ. ನೋಡಿ, ಒಂದು ಹದಕ್ಕೆ ಕಲಿಸ್ಕೊಂಡಿದ್ದೀನಿ ಚೆನ್ನಾಗೆ. ನೋಡಿ, ಈ ಥರ ತೀರಾ ನೀರು ಮಾಡ್ಕೊಬಾರ್ದು, ತೀರಾನು ಗಟ್ಟಿ ಇರಬಾರ್ದು, ಇಲ್ಲಾಂದರೆ ತಿನ್ನಾಗ ಗಟ್ಟಿ ಗಟ್ಟಿ ಇರ್ತೈತೆ. ನೋಡಿ, ಹೆಂಗೆ ಹಾಕಿದ್ರು ಕ್ಲೀನಾಗಿ ಉಯ್ಬೇಕು, ಆ ಥರ ಇರಬೇಕು. ಈಗ ಚೆನ್ನಾಗಿ ಕಲಸಿ ಆಯಿತು. ಈಗ ನಾವು ಒಂದು 10 ನಿಮಿಷ ಕ್ಲೋಸ್ ಮಾಡಿ ಇಡೋಣ. ನೋಡೋಣ ಏನಾಗಿದೆ ಅಂತ. ನೋಡಿ, ಗಟ್ಟಿ ಆಗಿಲ್ಲ. ನಾನು ಫಸ್ಟೇ ಸ್ವಲ್ಪ ನೀರು ಹೆಚ್ಚಾಗಿ ಹಾಕಿದ್ದೆ. ಇಲ್ಲಿ ನೋಡಿ, ಈ ಥರ ಇದ್ದರೆ ಸಾಕು. ಸ್ವಲ್ಪ ಗಟ್ಟಿ ಆಯಿತು ಅಂದರೆ, ರವೆ ಹಾಕಿದ್ವಲ್ಲ, ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಯಿತು. ಈ ಅದಕ್ಕಿದ್ರೆ ಸಾಕು. ನೋಡಿ, ಗ್ಯಾಸ್ ಹತ್ರ ಹೋಗೋಣ. ಪಡ್ಡು ಮಾಡೋ ಪಾತ್ರೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ತುಪ್ಪನೋ ಎಣ್ಣೆನೋ ಯಾವುದನ್ನ ಬಳಸಿ, ನಾನು ಸ್ವಲ್ಪ ಎಣ್ಣೆ ಬಳಸ್ತಾ ಇದ್ದೀನಿ. ಈಗ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಹಾಕ್ಕೊಳ್ಳೋಣ. ಗ್ಯಾಸು ಕಡಿಮೆ ಉರಿಯೊಳಗಿರಲಿ. ಒಂದು ಸತಿ ಪಾತ್ರೆ ಹೀಟ್ ಆಗಿಬಿಟ್ಮೇಲೆ ತೀರಾ ಕಡಿಮೆ ಮಾಡ್ಕೊಬೇಕಾಗ್ತೈತೆ. ಒಂಚೂರು ಮೇಲೆ ಎಣ್ಣೆ ಹಾಕಬೇಕಾಗ್ತೈತೆ. ಸುಮ್ಮನೆ ಸ್ವಲ್ಪ ಒಂದು 5 ನಿಮಿಷ ಕಡಿಮೆ ಉರಿಯೊಳಗೆ ಬೇಯಿಸ್ಕೊಳ್ಳೋಣ. ನೋಡೋಣ ಆಗಿದೆಯಾ. ಈಗ ಮೆತ್ತ ಮೆತ್ತಿಗೆ ತಿರ್ಸ್ಕೊಳ್ಳೋಣ.
ನೋಡಿ, ಎಲ್ಲ ತಿರ್ಸ್ಕೊಂಡಿದ್ದೀನಿ. ಇಲ್ಲೊಂದು 5 ನಿಮಿಷ ಆಗಿದೆ ನೋಡಿ. ನೋಡಿದ್ರಲ್ಲ ಬಾಳೆಹಣ್ಣಿಂದ ಸಿಹಿ ಪಡ್ಡು ಹೆಂಗೆ ಮಾಡೋದಂತ ಹೇಳಿ, ತುಂಬ ಚೆನ್ನಾಗಿರ್ತೈತೆ ನೋಡಿ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ತುಂಬ ಚೆನ್ನಾಗಿದೆ. ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ತುಪ್ಪ ಹಾಕ್ಕೊಂಡ್ರಿ ಚೆನ್ನಾಗಿದೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.